ಪ್ರತಿ ವಿಡಿಯೋದಲ್ಲಿ ಒಂದು ವಿಚಾರ ಖಂಡಿತವಾಗಿ ಕೂಡ ಕಾಮನ್ ಇರುತ್ತೆ, ಅದುವೇ ಪ್ರಕೃತಿ. ಬೇಸಿಗೆಯ ಟೈಮ್, ಸಮ್ಮರ್ ಟೈಮ್, ಯಾರಿಗೆಲ್ಲ ಅವಕಾಶ ಸಿಗತ್ತೆ ಗಿಡವನ್ನು ನೆಡುವಂಥ ಕೆಲಸ ಮಾಡಿ. ಬಟ್ ಗಿಡವನ್ನು ನೆಡುವಾಗ ತುಂಬ ಕೇರ್ಫುಲ್ ಆಗಿರಿ. ಯಾಕೆ ಅಂತ ಹೇಳಿದರೆ, ಏನೋ ಒಂದು ಸ್ಟೈಲ್ಗೋಸ್ಕರ ನಾನು ಗಿಡ ನೆಡ್ತೀನಿ, ಅದರ ಮೇಂಟೆನೆನ್ಸನ್ನು ಮತ್ತೆ ಯಾರಾದರೂ ನೋಡ್ತಾರೆ. ಸೊ ಇಂಥ ಯೋಚನೆಯಲ್ಲಿ ಬಹಳಷ್ಟು ಮಂದಿ ಇರ್ತಾರೆ. ಸೊ ನಿಮಗೆ ಆ ಗಿಡವನ್ನು ನೋಡ್ಲಿಕ್ಕೆ ಆದರೆ, ತುಂಬ ಚೆನ್ನಾಗಿ ಪೋಷಣೆ ಮಾಡಲಿಕ್ಕಾದರೆ ಮಾತ್ರ ಗಿಡವನ್ನು ನೆಟ್ಕೊಳ್ಳಿ. At least one or at least five number ಖಂಡಿತವಾಗಿ ಕೂಡ ಮ್ಯಾಟ್ರ್ ಆಗೋದಿಲ್ಲ. ಸೊ ಪ್ರೀತಿಯಿಂದ ಒಂದು ಗಿಡವನ್ನು ಕೂಡ ತುಂಬ ಚೆನ್ನಾಗಿ ಪೋಷಣೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. So otherwise rainy season is a best time for a plantation. ಪ್ರಕೃತಿ ಪ್ರತಿನಿತ್ಯ ನೀರನ್ನು ಗಿಡಕ್ಕೆ ನೀಡ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ಜಾಸ್ತಿ ವರಿ ಮಾಡುವಂಥ ಯೋಚನೆ ಇಲ್ಲ. ಆದಷ್ಟು ಈ ಒಂದು ಟೈಮಲ್ಲಿ, ಸಮ್ಮರ್ ಟೈಮ್ ಎಲ್ಲರಿಗೂ ಕೂಡ ಗೊತ್ತಿದೆ, ತುಂಬ ಕಷ್ಟ ಆಗುತ್ತೆ. ಪಕ್ಷಿ ಪ್ರಾಣಿಗಳಿಗೆ ನೀರನ್ನು ನೀಡುವಂಥ ಕೆಲಸವನ್ನ ಮಾಡಿ, ಅದರ ಜೊತೆಗೆ ಒಂದಿಷ್ಟು ಆಹಾರ ನೀಡಿದರೆ ಇನ್ನೂ ಉತ್ತಮವಾಗಿರುತ್ತೆ. ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಬಹಳಷ್ಟು ಹೆಚ್ಚಿನ ರೆಸ್ಪಾನ್ಸ್ ಬಂತು. ನಾನು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಯಾರೆಲ್ಲ ನನಗೆ ಪೋಸ್ಟನ್ನು ಕಳಿಸಿದ್ದೀರಾ, ನಿಮ್ಮ ನಿಮ್ಮ ಮನೆಯ ಹೊರಗಡೆ ಒಂದು ಬೌಲಲ್ಲಿ ನೀರನ್ನು ಇಟ್ಟಿರುವಂಥದ್ದು, ಸೊ ಅದನ್ನು ನನ್ನ ಪೇಜಲ್ಲಿ ನಾನು ಅಪ್ಲೋಡ್ ಮಾಡಿದ್ದೆ. ಸೊ ಮಾಡುವ ಟೈಮಲ್ಲಿ ಖುಷಿ ಅನಿಸ್ತು, ನಮ್ಮ ಮೆಸೇಜ್ ಯಾರಿಗೋ ಒಬ್ಬರಿಗೆ, ಯಾರೋ ಇಬ್ಬರಿಗೆ, ಯಾರೋ ಮೂವರಿಗೆ ರೀಚ್ ಆಗ್ತಿದೆಯಲ್ಲ ಅಂತ. ನಿಜಕ್ಕೂ ಕೂಡ ಅದೊಂದು ಖುಷಿಯ ವಿಷಯ ಎಲ್ಲರಿಗೂ ಕೂಡ. ಸೊ ಯಾರೆಲ್ಲ ವಿಡಿಯೋವನ್ನು ಲಾಸ್ಟ್ ಟೈಮ್ ನೋಡಿ ಅದಕ್ಕೊಂದು ಪ್ರಶಂಸೆಯನ್ನು ನೀಡಿದ್ದೀರಾ, thank you so much ಹೇಳ್ತಾ, ನಿಮಗೆ ಅತಿಯಾಗಿ ಕೋಪ ಬರ್ತಾ ಇದೆಯಾ? ಯಾವುದೇ ರೀತಿಯಲ್ಲಿ ಕೋಪವನ್ನು ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ಕೋಪದಲ್ಲಿ ಒಳ್ಳೆಯದು ಆಗತ್ತೆ, ಕೆಟ್ಟದು ಆಗತ್ತೆ. ನಮ್ಮ ಪೇರೆಂಟ್ಸ್ ನಮ್ಮಲ್ಲಿ ಕೆಲವೊಮ್ಮೆ ಕೋಪ ಮಾಡ್ತಾರೆ, ಅಯ್ಯೋ ಅಮ್ಮ ಬೇಜಾರು ಮಾಡ್ಕೊಂಡ್ರಲ್ವಾ ಅಂತ ಸ್ವಲ್ಪ ಬೇಜಾರಾಗತ್ತೆ. ಸೊ ಆ ಕೋಪಕ್ಕೂ ಏನೋ ಒಂದು ವಿಚಾರದಲ್ಲಿ ನಮ್ಮ ಕೆಲಸ ಆಗಿರ್ಬೋದು ಅಥವಾ ಯಾರೋ ಒಂದು ಹೇಳಿದ ಮಾತಾಗಿರ್ಬೋದು, ಆ ಸಂದರ್ಭದಲ್ಲಿ ಸಿಚುವೇಶನ್ ಅನ್ನ ಹ್ಯಾಂಡಲ್ ಮಾಡಲಿಕ್ಕೆ ಆಗದೆ ಅತಿರೇಕವಾಗಿ ಬಾಯಿಗೆ ಬಂದಾಗ ಮಾತಾಡ್ತೀವಿ. ಅದಾದ್ಮೇಲೆ ರಿಗ್ರೆಟ್ ಮಾಡ್ತೀವಿ, ಅಯ್ಯೋ ನನ್ನ ಸಂಸ್ಕೃತಿ ಇದು ಅಲ್ವೇ ಅಲ್ಲ, ನಾನು ಯಾಕಪ್ಪ ಇಷ್ಟು ಅತಿರೇಕವಾಗಿ ಮಾತಾಡಿದೆ. ಮತ್ತೆ ಪಶ್ಚಾತ್ತಾಪ ಮಾಡೋದಕ್ಕಿಂತ ಕೋಪ ಮಾಡುವ ಆ ಟೈಮಲ್ಲಿ ಆ ಸಿಚುವೇಶನ್ ಅನ್ನ ಅವಾಯ್ಡ್ ಮಾಡೋದಕ್ಕೆ ನೋಡಿ. ಬಹಳಷ್ಟು ಸಂಬಂಧಗಳು ಮುರಿದು ಹೋಗ್ತಾ ಇದೆ. ನಿಮ್ಗೆ ಅತಿಯಾಗಿ ಕೋಪ ಬರ್ತಾ ಇದೆಯಾ? ಆ ಸಿಚುವೇಶನ್ ಏನಿದೆ ಅಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ನೋಡಿ, ಅಲ್ಲಿಂದ ಮುಂದೆ ಹೋಗೋದು, ಅಥವಾ ಸೈಲೆಂಟ್ ಆಗಿರಿ, ಅಥವಾ ಈ ಒಂದು ಟೈಮ್ ಇವತ್ತಿಗೆ ಮಾತ್ರ, ನಾಳೆ ಸಮಾಧಾನವಾಗಿ ಇದ್ರ ಬಗ್ಗೆ ಮಾತಾಡೋಣ. ಯಾಕಂದ್ರೆ ಒಪೋಸಿಟ್ ನಮ್ಮ ಜೊತೆ ಯಾರಿದ್ದಾರೆ ತುಂಬ ಕೋಪದಲ್ಲಿದ್ದಾರೆ, ಈ ಟೈಮಲ್ಲಿ ಅವರನ್ನ ಪ್ರೋಕ್ ಮಾಡಿಸೋದು ರಾಂಗ್ ಅನ್ಸುತ್ತೆ. ಸೊ ದಯವಿಟ್ಟು ಈ ಸಿಚುವೇಶನ್ ಇಂದ ನಾವು ಹೊರಗೆ ಬರೋಣ ಅಂತ ಹೇಳುವಂತ ಯೋಚನೆಯನ್ನ ಆ ಟೈಮಲ್ಲಿ ಮಾಡೋದು ಒಳ್ಳೇದು. ಬಟ್ ಕಂಡೀಷನ್ಸ್ ಅಪ್ಲೈ. ಕೆಲವೊಂದು ಟೈಮಲ್ಲಿ ಅತಿರೇಕವಾಗಿದ್ರೆ ಸ್ವಲ್ಪ ಬ್ರೈನಲ್ಲಿ ಕೇಳಿ, ನಾನೇನು ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಕರೆಕ್ಟಾ ರಾಂಗಾ? ಯಾಕಂದ್ರೆ ನಾನು ಮಾತಾಡುವಂಥ ಪ್ರತಿಯೊಂದು ಶಬ್ದಗಳು ಕೂಡ ಮುಂದೆ ನಮ್ಮ ಸಂಬಂಧವನ್ನ ಮುರಿದು ಹಾಕುವಂಥ ಕೆಲಸವನ್ನ ಖಂಡಿತವಾಗಿಯೂ ಕೂಡ ಮಾಡುತ್ತೆ. ಈ ಒಂದು ಯೋಚನೆಯನ್ನ ಮೈಂಡಿಗೆ ತಗೊಂಡು ಮಾತಾಡಿ. ಕೆಲವೊಂದು ಟೈಮಲ್ಲಿ ನಾವು ಮಾತಾಡಲೇಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಟೈಮ್ಗೆ ಅಲ್ಲಿ ಮಾತಾಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ಬದುಕಿಗೆ ಬೆಲೆನೇ ಇಲ್ಲ ಅಂತ ಆಗುತ್ತೆ. ಸೊ ಆ ಟೈಮಲ್ಲಿ ಖಂಡಿತವಾಗಿಯೂ ಮಾತಾಡಿ. ಬಟ್ ಸರ್ಟನ್ ಸಿಚುವೇಶನ್ ತುಂಬ ಚಿಕ್ಕ ಚಿಕ್ಕ ವಿಷಯ ಆಗಿರುತ್ತೆ, ಏನೋ ಲಿಪ್ಸ್ಟಿಕ್ ಅಂತೆ, ಏನೋ ಗಾಡಿ ಅಂತೆ, ಏನೋ ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೆ ಜಗಳ ಆಗಿ ಸಂಬಂಧನೇ ಮುರಿದು ಹೋಗುವಂಥ ಲೆವೆಲ್ಗೆ ಸಿಚುವೇಶನ್ ಕ್ರಿಯೇಟ್ ಆಗ್ತಾ ಇದೆ. ಯಾವತ್ತೂ ಗೊತ್ತಿರಬೇಕು, ಒಂದು ಆಕ್ಸಿಡೆಂಟ್ ಆಗುತ್ತೆ, ಒಂದು ಆಪರೇಷನ್ ಆಗುತ್ತೆ, ಒಂದೇನೋ ಪೇನ್ ಸಿಗುತ್ತೆ, ಒಂದು ಗಾಯ ಆಗುತ್ತೆ. ಈ ಪೇನ್ ಇವತ್ತಿರುತ್ತೆ, ನಾಳೆಗೆ ಇನ್ನಷ್ಟು ಕಮ್ಮಿ ಆಗುತ್ತೆ, ನಾಳಿದ್ದು ಇದೇ ಪೇನ್ ಇರಲ್ಲ, ಇನ್ನಷ್ಟು ಕಮ್ಮಿ ಆಗುತ್ತೆ, ಕಮ್ಮಿ ಆಗ್ತಾ ಹೋಗುತ್ತೆ. 365 ಡೇಸ್ ಏನಿದೆ, ದಿನದಿಂದ ದಿನಕ್ಕೆ ಚೇಂಜಸ್ ಇರುತ್ತೆ. ಇದೇ ದಿನ ಪ್ರತಿಯೊಂದು ದಿನ ಇದೇ ರೀತಿಯ ಚಾಲೆಂಜಸ್ ಖಂಡಿತವಾಗಿಯೂ ಇರೋದಿಲ್ಲ. ನಾವು ನಮ್ಮನ್ನು ಸದೃಢವಾಗಿಸ್ಕೊಳ್ಬೇಕು, ನಾವು ನಮ್ಮಲ್ಲಿ ಕಾನ್ಫಿಡೆನ್ಸನ್ನು ಇಟ್ಕೊಂಡಿರಬೇಕು. ಈ ಕೋಪದಿಂದ ಎಷ್ಟೋ ರಿಲೇಷನ್ಶಿಪ್ಸ್ಗಳು ಹಾಳಾಗ್ತಾ ಇದೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋ ನಿಮ್ಮ Rashmi Ullal ಕಡೆಯಿಂದ. Thank you so much.